ಇದು one Kannada news focus story. Jagalur ತಾಲೂಕಿನಲ್ಲಿ ವಿಂಡ್ ಫ್ಯಾನ್ಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಿದ್ದಾವೆ.
ಸರ್ಕಾರದಿಂದ ಅನುಮತಿಯನ್ನು ಪಡೆದು ಮಾಡ್ತಾ ಇದ್ದಾರೆ. ನಮಗೆ ರೈಟಿಂಗಲ್ಲಿ ಯಾರೂ ಕಂಪ್ಲೇಂಟನ್ನು ಕೊಟ್ಟಿಲ್ಲ.
ಒಬ್ಬ ಜಿಲ್ಲಾಧಿಕಾರಿಯಾಗಿ ಕೊಟ್ಟಿರುವಂಥ ಹೇಳಿಕೆ ನಿಜಕ್ಕೂ ಕೂಡ ಇದು ಮೂರ್ಖತನದ ಹೇಳಿಕೆ ಅಂತ ಹೇಳ್ಬೋದು. ಇದು one Kannada news focus story. ಇಂದಿನ ಫೋಕಸ್ ಸ್ಟೋರಿ ವಿಂಡ್ ಫ್ಯಾನ್ ಅಕ್ರಮದ ಬಗ್ಗೆ. ವಿಂಡ್ ಫ್ಯಾನ್ ಅಕ್ರಮದ ಕುರಿತಾಗಿ one kannada news ಫೋಕಸ್ ಸ್ಟೋರಿಯನ್ನು ಮಾಡ್ತಿದೆ. ಇದು ಭಾಗ 1. ಜಗಳೂರು ತಾಲೂಕಿನಲ್ಲಿ ಅಕ್ರಮ ವಿಂಡ್ ಫ್ಯಾನ್ಗಳ ವಿರುದ್ಧ ಇದು one kannada news ಸಮರ. ಯಾಕೆ ಸಮರ ಅಂತ ಹೇಳಿದ್ರೆ, ಜಗಳೂರು ತಾಲೂಕಿನಲ್ಲಿ ವಿಂಡ್ ಫ್ಯಾನ್ಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಿದ್ದಾವೆ. ಯಾವ ನಿಯಮವನ್ನು ಕೂಡ ಪಾಲಿಸದೆ ವಿಂಡ್ ಫ್ಯಾನ್ಗಳು ಜಗಳೂರು ತಾಲೂಕಿನಲ್ಲಿ ಒಂದು ತಲೆ ಎತ್ತಿರುವಂಥದ್ದು, ನಿರ್ವಹಣೆ ಮಾಡ್ತಿರುವಂಥದ್ದು. ಸೊ ಈ ಬಗ್ಗೆ one kannada news ಫೋಕಸ್ ಸ್ಟೋರಿಯನ್ನು ಮಾಡ್ತಿದೆ. ಒಂದಷ್ಟು ಡಾಕ್ಯುಮೆಂಟನ್ನು ಇಟ್ಕೊಂಡು ಈ ಒಂದು ಸ್ಟೋರಿನ ಡಿಗ್ ಮಾಡುವಂಥ ಕೆಲಸವನ್ನು one kannada news ಮಾಡ್ತಾಯಿದೆ. ಸೊ ಜಗಳೂರು ತಾಲೂಕಿನಲ್ಲಿ ವಿಂಡ್ ಕಂಪನಿಗಳು, ವಿಂಡ್ ಫ್ಯಾನ್ ಏನು ಪವನ ವಿದ್ಯುತ್ ಕಂಪನಿಗಳಿದ್ದಾವೆ, ಪವನ ವಿದ್ಯುತ್ ಕಂಪನಿಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಿದ್ದು ಜಮೀನುಗಳ, ರೈತರ ಜಮೀನುಗಳಲ್ಲಿ, ಸಾಕಷ್ಟು ರೈತರ ಜಮೀನುಗಳಲ್ಲಿ ನಿಯಮವನ್ನು, ಸರ್ಕಾರದ ನಿಯಮವನ್ನು ಪಾಲನೆ ಮಾಡದೆ ಒಂದು ಅಳವಡಿಕೆಯನ್ನು ಮಾಡ್ತಿದ್ದಾರೆ. ಆ ಒಂದು ಅಕ್ರಮದ ಕುರಿತಾಗಿ ಇವತ್ತಿನ focus story, one Kannada news focus story. So ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು one kannada news ಒಂದು ಪ್ರಶ್ನೆಯನ್ನು ಮಾಡ್ತು. ಸರ್, ಜಗಳೂರು ತಾಲೂಕಿನಲ್ಲಿ ಸಾಕಷ್ಟು ಅಕ್ರಮ ವಿಂಡ್ ಫ್ಯಾನ್ಗಳು ಕಾರ್ಯನಿರ್ವಹಣೆ ಮಾಡ್ತಿದ್ದಾವೆ, ವಿಂಡ್ ಫ್ಯಾನ್ಗಳು ಇನ್ಸ್ಟಾಲೇಷನ್ ಆಗ್ತಿದ್ದಾವೆ, ಅವು ಯಾವ ಕೂಡ ನಿಯಮವನ್ನು ಪಾಲನೆ ಮಾಡ್ತಾ ಇಲ್ಲ, ಇದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಿ ಅಂದರೆ ಜಿಲ್ಲಾಧಿಕಾರಿಗಳು ಹೇಳಿದ್ದೇನು ಗೊತ್ತಾ? ಸೊ ಅವ್ರ ಬಾಯಲ್ಲೇ ಕೇಳಿ ಜಿಲ್ಲಾಧಿಕಾರಿ ಏನು ಹೇಳ್ತಾರೆ ಅಂತೇಳಿ ಆನಂತರ ಅದರ ಬಗ್ಗೆ ಎಕ್ಸ್ಪ್ಲೇನನ್ನು ಮಾಡ್ತಾ ಹೋಗ್ತೀನಿ ನಾನು.
ಅಲ್ಲ, ಈಗ ಆ್ಯಕ್ಚುಲಿ ಈಗ ರೈತರುಗಳ ಅನುಮತಿಯನ್ನೇ ಪಡೆದು ಸರ್ಕಾರದಿಂದ ಅನುಮತಿಯನ್ನು ಪಡೆದು ಮಾಡ್ತಾ ಇದ್ದಾರೆ. ಕೆಲವು ಸಂಘಟನೆಯವರು ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಬಟ್ ಅಲ್ಲಿ ನಮಗೆ ರೈಟಿಂಗಲ್ಲಿ ಯಾರೂ ಕಂಪ್ಲೇಂಟನ್ನು ಕೊಟ್ಟಿಲ್ಲ. ರೈಟಿಂಗಲ್ಲಿ ಈ ಥರ ಕಾನೂನು ವಿರುದ್ಧವಾಗಿ ಸರ್ಕಾರದ ಅನುಮತಿ ಇಲ್ಲದೆ ಯಾರಾದರೂ ಇನ್ಸ್ಟಾಲ್ ಮಾಡ್ತಿತ್ತು ಅಂದರೆ ಅಂಥವ್ರ ಮೇಲೆ ಅದನ್ನು ಡಿಸ್ಮ್ಯಾಂಟ್ಲ್ ಮಾಡೋದಕ್ಕೂ ಕೂಡ ಕ್ರಮ ಕೈಗೊಳ್ಳಿ ಅಂತ ನಾವು ತಹಸೀಲ್ದಾರ್ಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಸೊ ರೈಟಿಂಗಲ್ಲಿ ಯಾವುದೇ ಅನುಮತಿ ಇಲ್ಲದೆ ಯಾರಾದರೂ ಇನ್ಸ್ಟಾಲ್ ಮಾಡಿದ್ರೆ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ತೇವೆ.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ ಜಿಲ್ಲಾಧಿಕಾರಿ ಡಾಕ್ಟರ್ MV Venkatesh ಅವರು ಹೇಳಿರುವಂಥದ್ದು, ನಮಗೆ ಇದುವರೆಗೂ ಯಾವುದು ಕೂಡ ಲಿಖಿತ ದೂರು ಬಂದಿಲ್ಲ. ಸೊ ಲಿಖಿತ ದೂರು ಬರದೇ ಇರೋ ಕಾರಣದಿಂದ ನಾವು ಏನು ಕ್ರಮವನ್ನು ಕೈಗೊಳ್ಳೋಕ್ಕಾಗಿಲ್ಲ, ಲಿಖಿತ ದೂರು ಬಂದರೆ ಕ್ರಮವನ್ನು ಕೈಗೊಳ್ತೀವಿ ಅಂತೇಳಿ. ಎಂಥ ಮೂರ್ಖತನದ ಹೇಳಿಕೆ ಅಂದರೆ, ಒಬ್ಬ ಜಿಲ್ಲಾಧಿಕಾರಿಯಾಗಿ ಕೊಟ್ಟಿರುವಂಥ ಹೇಳಿಕೆ ನಿಜಕ್ಕೂ ಕೂಡ ಇದು ಮೂರ್ಖತನದ ಹೇಳಿಕೆ ಅಂತ ಹೇಳ್ಬೋದು. ಸೊ ಯಾಕಂದರೆ ನಾವಿಲ್ಲ ಯಾರಿಗೂ ಭಯ ಪಡುವಂಥ ಅಧಿಕ ಅವಶ್ಯಕತೆ ಇಲ್ಲ. ಯಾಕಂದರೆ ನಮ್ಮ ಹತ್ರ ಪ್ರತಿಯೊಂದು ಕೂಡ ಡಾಕ್ಯುಮೆಂಟ್ ಇದ್ದಾವೆ. ಜಿಲ್ಲಾಡಳಿತಕ್ಕೆ ಯಾವ್ಯಾವ ಸಂದರ್ಭದಲ್ಲಿ ದೂರು ಕೊಟ್ಟಿದ್ದಾರೆ, ದೂರುದಾರರು ದೂರು ಕೊಟ್ಟಿದ್ದಾರೆ ಅಂತೇಳಿ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ. ಕಳೆದ ಒಂದು ತಿಂಗಳಿಂದ ಅಂದರೆ 15/5/2024 ಕರೆಕ್ಟಾಗಿ ಎಕ್ಸಾಕ್ಟ್ 1 ಮಂತ್ ಬ್ಯಾಕ್ ಒಂದು ಕಂಪ್ಲೇಂಟ್ ಲಾಡ್ಜ್ ಆಗುತ್ತೆ. ಆ ಒಂದು ದೂರನ್ನು ಕೊಡ್ತಾರೆ. ದೂರನ್ನು ಕೊಟ್ಟ ಮೇಲೆ ಅಲ್ಲಿಯ ತಹಶೀಲ್ದಾರ್ ಒಂದು ಸ್ಥಳ ಮಹಾಜರನ್ನು ಮಾಡಿ ಕ್ಲೀನ್ ಮ್ಯಾಕ್ಸ್ ಕಂಪನಿ. ಸೊ ನಾನು ನಿಮಗೆ ಡಾಕ್ಯುಮೆಂಟನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಡಾಕ್ಯುಮೆಂಟಲ್ಲಿ 15/5/2024ಕ್ಕೆ ಜಗಳೂರು ತಹಶೀಲ್ದಾರ್ ಅವರು ಕ್ಲೀನ್ ಮ್ಯಾಕ್ಸ್ ಕಂಪನಿ ವಿಂಡ್ ಕಂಪನಿಗೆ ಒಂದು ನೋಟಿಸನ್ನು ಜಾರಿ ಮಾಡ್ತಾರೆ. ನೀವು ಅನಧಿಕೃತವಾಗಿ ಒಂದು ವಿಂಡ್ ಫ್ಯಾನ್ ಅಳವಡಿಕೆಯನ್ನು ಮಾಡ್ತಾ ಇದ್ದೀರಿ, ಯಾವುದೇ ದಾಖಲಾತಿ ನಿಮ್ಮ ಹತ್ರ ಇಲ್ಲ. ಸೊ ನಿಮ್ಮ ಹತ್ರ ಒಂದು ವೇಳೆ ದಾಖಲಾತಿಗಳಿದ್ದರೆ ಇದನ್ನು 2 ದಿನಗಳ ಒಳಗಾಗಿ ತಹಶೀಲ್ದಾರ್ ಕಚೇರಿಗೆ ಎಲ್ಲವನ್ನು ಸಬ್ಮಿಟ್ ಮಾಡಿ ಅಂತ.
ಸರ್ಕಾರದಿಂದ ಅನುಮತಿ ಪಡೆದಿರುವಂಥದ್ದು. ಮತ್ತು ಏನು ನಿಯಮಾವಳಿ, ಷರತ್ತುಬದ್ಧ ನಿಯಮಾವಳಿಗಳಿದ್ದಾವೆ, ಎಲ್ಲ ನಿಯಮಾವಳಿಗಳನ್ನು ಸುಮಾರು 22 ನಿಯಮಗಳನ್ನು, ಷರತ್ತುಬದ್ಧ ನಿಯಮಗಳು ಸರ್ಕಾರ ವಿಧಿಸಿರುವಂತಹ ಸುಮಾರು 22 ಷರತ್ತುಬದ್ಧ ನಿಯಮಗಳನ್ನು ಈ ಒಂದು ವಿಂಡ್ ಫ್ಯಾನ್ ಕಂಪನಿ ಫಾಲೋವನ್ನು ಮಾಡಬೇಕಾಗತ್ತೆ, ಅನುಸರಿಸಬೇಕಾಗತ್ತೆ. ಆದರೆ ಇವರು ಯಾವೊಂದು ಕ್ರೈಟೀರಿಯಾವನ್ನು ಕೂಡ ಫಾಲೋ ಮಾಡೋದಿಲ್ಲ. ಇಲ್ಲಿ ನಮ್ಮನ್ನು ಕೇಳೋರು ಯಾರು ಅನ್ನೋ ಮಟ್ಟಕ್ಕೆ ಇಲ್ಲಿ ವಿಂಡ್ ಫ್ಯಾನ್ ಕಂಪನಿಗಳು ಒಂದು ವರ್ತನೆಯನ್ನು ಮಾಡ್ತಿರುವಂಥದ್ದು. ಸಾಕಷ್ಟು ಜನ ಅಲ್ಲಿ ಆ ರೈತರು ಏನಿದ್ದಾರೆ, ಹಿರಮಲ್ಲನೊಳೆ ಅಕ್ಕಪಕ್ಕದ ರೈತರೇನಿದ್ದಾರೆ, ಜಗಳೂರು ಗ್ರಾಮೀಣ ಭಾಗದ ರೈತರೇನಿದ್ದಾರೆ, ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ, ಸಾಕಷ್ಟು ಮನವಿಯನ್ನು ಕೂಡ ಮಾಡ್ತಾರೆ. ಇದರ ಜೊತೆಗೆ ಜಗಳೂರು ತಾಲೂಕಿನ ಪತ್ರಕರ್ತರು ಕಳೆದ ಒಂದು ತಿಂಗಳಿನಿಂದ ಅಲ್ಲಿಯ ವಿಂಡ್ ಫ್ಯಾನ್ ಕಂಪನಿಯಿಂದ ಏನೆಲ್ಲ ಸಮಸ್ಯೆ ಆಗ್ತಿದೆ, ಅವರು ಯಾವ ರೀತಿಯಾಗಿ ನಿರ್ವಹಣೆಯನ್ನು ಮಾಡ್ತಿದ್ದಾರೆ, ಅವರ ಅಕ್ರಮಗಳೇನೋದ್ರ ಬಗ್ಗೆ ಪ್ರತಿಯೊಂದು ಪತ್ರಿಕೆಯಲ್ಲೂ ಕೂಡ ವರದಿ ಆಗ್ತಾ ಇದ್ದಾವೆ. ಆದರೆ ಜಿಲ್ಲಾಧಿಕಾರಿಗಳು ಹೇಳುವಂಥದ್ದು ನಮ್ಗೆ ಇದುವರೆಗೂ ಯಾವುದೂ ಲಿಖಿತ ದೂರು ಬಂದಿಲ್ಲ ಅಂತೇಳಿ. ಹಾಗಿದ್ರೆ ಏನು ಸ್ವಾಮಿ ಇದು ಲಿಖಿತ ದೂರು ಬರ್ದಲ್ಲೇ ನಿಮ್ಮ ಒಬ್ಬ ತಹಶೀಲ್ದಾರ್ ಆ ಕಂಪನಿಗೆ, ಕ್ಲೀನ್ ಮ್ಯಾಕ್ಸ್ ಕಂಪನಿಗೆ ಒಂದು ನೋಟಿಸನ್ನು ಇಶ್ಯೂ ಮಾಡ್ತಾರಾ? ನೋಟಿಸಲ್ಲಿ ಹೇಳ್ತಾ ಹೋಗ್ತಾರೆ, ಸದರಿ ಕಾರ್ಯಕ್ಕೆ ಕಂದಾಯ ಇಲಾಖೆಯಿಂದ ಮತ್ತು ಸ್ಥಳೀಯ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಿಂದ ಅನುಮತಿ ಪಡೆದ ದಾಖಲೆಗಳು ಹಾಗೂ ಪವನ ವಿದ್ಯುತ್ ಸ್ಥಾವರ ಅಳವಡಿಕೆಗೆ ಸಂಬಂಧಪಟ್ಟ ದಾಖಲೆಗಳನ್ನು ಅತಿ ತುರ್ತಾಗಿ ಕಚೇರಿಗೆ ಸಲ್ಲಿಸಲು ಸೂಚಿಸಿದ್ದೆ. ಆದರೆ ಇದುವರೆಗೂ ಕಂಪನಿಯಿಂದ ಯಾವುದೇ ದಾಖಲೆಗಳು ಕಚೇರಿಗೆ ಸಲ್ಲಿಸಿರುವುದಿಲ್ಲ ಹಾಗೂ ತಹಶೀಲ್ದಾರ್ ಅವರು ಸದರಿ ಕಾರ್ಯವನ್ನು ನಿಲ್ಲಿಸಿ ಯಥಾಸ್ಥಿತಿ ಕಾಪಾಡಿಕೊಳ್ಳುವಂತೆ ಸೂಚಿಸಿದ್ದರು. ಸಹ 15/5/2024ರ ರಾತ್ರಿ 1 ಗಂಟೆ ಸಮಯದಲ್ಲಿ ಜಮೀನಿನಲ್ಲಿ ಪವನ ವಿದ್ಯುತ್ ಸ್ಥಾವರ ಅಳವಡಿಸುತ್ತಿದ್ದೀರಿ. ಪ್ರಯುಕ್ತ ನಿಮ್ಮ ವಿರುದ್ಧ ಕರ್ನಾಟಕ ಭೂ ಕಾಯ್ದೆ ಅಧಿನಿಯಮ 1964 ಕಲಂ 192A ಪ್ರಕಾರ ಏಕೆ ಕ್ರಮ ಜರುಗಿಸಬಾರದು ಎಂದು ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ಸೊ ಇದು ನಾನು ಕೊಟ್ಟಿರೋ ನೋಟಿಸ್ ಅಲ್ಲ, ಇದು ತಹಶೀಲ್ದಾರ್ ಕೊಟ್ಟಿರುವಂಥ ನೋಟಿಸ್ ಇದು. ಸೊ ತಹಶೀಲ್ದಾರ್ ಕೊಟ್ಟಿರುವಂಥ ನೋಟಿಸು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದಿಲ್ವ? ಇದು ಜಿಲ್ಲಾಧಿಕಾರಿಗಳ ಕಚೇರಿ ಕಳೆದ 2 ವರ್ಷದಿಂದ ಅಲ್ಲಿ ಅಕ್ರಮಗಳ ಬಗ್ಗೆ ಸಾರ್ವಜನಿಕರು, ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು, ಆಟೆ ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿ ಕಚೇರಿಗೆ ಒಂದು ದೂರನ್ನು ಕೊಟ್ಟಿರುವಂಥದ್ದು. ಆದರೆ ಜಿಲ್ಲಾಧಿಕಾರಿಗಳು ಎಷ್ಟು ಜಾಣ್ಮೆಯಿಂದ ಹೇಳ್ತಾರೆ ಅಂದರೆ, ಸೊ ನಮ್ಗೆ ಯಾವುದು ಕಂಪ್ಲೇಂಟ್ ಬಂದಿಲ್ಲ ರೀ, ನಮಗೆ ಕಂಪ್ಲೇಂಟ್ ಬಂದರೆ ನಾವು ಕ್ರಮವನ್ನು ಕೈಗೊಳ್ತೀವಿ, ನಮಗೆ ಲಿಖಿತ ದೂರು ಯಾವುದೂ ಬಂದಿಲ್ಲ, ಯಾವುದೋ ಸಂಘಟನೆಯವರು ಅಥವಾ ಇನ್ನೊಬ್ರು ಯಾರೋ ಒಂದು ಆರೋಪ ಮಾಡಿದ್ರೆ ನಾವು ಕ್ರಮ ಕೈಗೊಳ್ಬೇಕಾಗತ್ತಾ ಅಂತಂದೇಳಿ ಜಿಲ್ಲಾಧಿಕಾರಿ ಈ ಒಂದು ಉತ್ಪ್ರೇಕ್ಷೆಯ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಅಂದರೆ ಜಿಲ್ಲಾಧಿಕಾರಿಗಳಾದಂಥವ್ರಿಗೆ ಎಷ್ಟು ಜವಾಬ್ದಾರಿಯುತ ಸ್ಥಾನ ಅಂದರೆ, ಇಡೀ ಜಿಲ್ಲೆಯ ಅಡ್ಮಿನಿಸ್ಟ್ರೇಟರು, ಜಿಲ್ಲೆಯ ನ್ಯಾಯಾಧೀಶ ಇದ್ದಂಗೆ ಒಂದು ಲೆಕ್ಕದಲ್ಲಿ ಅಂತಹವರು ಯಾರ ಮುಂದೆ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಿದ್ದೀನಿ, ಮಾಧ್ಯಮದವ್ರ ಮುಂದೆ ಸ್ಟೇಟ್ಮೆಂಟ್ ಕೊಡುವಂಥ ಸಂದರ್ಭದಲ್ಲಿ ಏನು ಕೊಡಬೇಕು ಅನ್ನೋದು ಕೂಡ ಸಾಮಾನ್ಯ ಜ್ಞಾನ ಇಲ್ವಾ ಜಿಲ್ಲಾಧಿಕಾರಿಗಳಿಗೆ ಅಂತಂದೇಳಿ ನನಗೆ ಅನಿಸ್ತದೆ. ಯಾಕಂದರೆ ನಾವು ಕೇಳಿದಂಥ ಪ್ರಶ್ನೆ ಏನು, ಸರ್ ಅಲ್ಲಿ ಅಕ್ರಮ ನಡೀತಿದೆ ಸರ್, ಏನು ಕ್ರಮ ಕೈಗೊಂಡಿದ್ದೀರಿ ಅಂತ. ಸೊ ನಮಗೇನು ದೂರು ಬಂದಿಲ್ಲ ಅಂತೇಳಿ. ನಾನು ಇನ್ನೊಂದು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದೇ ತಹಶೀಲ್ದಾರ್ ಉಪವಿಭಾಗಾಧಿಕಾರಿಗಳು ಒಂದು ನೋಟಿಸನ್ನು ಕೊಡ್ತಾರೆ, ವರದಿಯನ್ನು ಹಾಕ್ತಾರೆ. ಎಷ್ಟನೇ ತಾರೀಕಿಗೆ? 28/5/2024. ಜಗಳೂರಿನ ತಹಶೀಲ್ದಾರ್ 28/5/2024ಕ್ಕೆ ಉಪವಿಭಾಗಾಧಿಕಾರಿಗಳು Davanagere ಉಪವಿಭಾಗ Davanagere ಇವರಿಗೆ ಒಂದು ನೋಟಿಸನ್ನು ಇಶ್ಯೂ ಮಾಡ್ತಾರೆ, ಅದ ವರದಿಯನ್ನು ಕೊಡ್ತಾರೆ. ಏನಂತಂದೇಳಿ, ಕ್ಲೀನ್ ಮ್ಯಾಕ್ಸ್ ಕಂಪನಿಗೆ ಸಂಬಂಧಿಸಿದ ಯಾರೂ ಸಹ ಸ್ಥಳದಲ್ಲಿ ಲಭ್ಯವಿರದ ಕಾರಣ ತಹಶೀಲ್ದಾರ್ ಅವರು ಕ್ಲೀನ್ ಮ್ಯಾಕ್ಸ್ ಕಂಪನಿಯ ನಿರ್ವಾಹಕರಿಗೆ ದೂರವಾಣಿ ಮೂಲಕ ಸಂವಹನ ನಡೆಸಿ ಕ್ಲೀನ್ ಮ್ಯಾಕ್ಸ್ ಕಂಪನಿಯ ನಿರ್ವಾಹಕರನ್ನು ಕಚೇರಿ ಕರೆಸಿ ಹಿರೇಮಲ್ಲನಹೊಳೆ ಗ್ರಾಮದ ಸರ್ವೆ ನಂಬರ್ 34ರಲ್ಲಿ ಅನಧಿಕೃತವಾಗಿ ಪವನ ವಿದ್ಯುತ್ ಸ್ಥಾವರ ಅಳವಡಿಸುತ್ತಿರುವ ಬಗ್ಗೆ ಹಾಗೂ ಅದನ್ನು ನಿಲ್ಲಿಸುವ ಬಗ್ಗೆ ಸೂಚನೆಯನ್ನು ಕೊಟ್ಟಿದ್ವಿ. ಆದರೆ ಯಾರು ಕೂಡ ಅದ್ರ ಬಗ್ಗೆ ದಾಖಲಾತಿಗಳನ್ನು ಇಲಾಖೆ ಕೊಟ್ಟಿಲ್ಲ. ಹಾಗಾಗಿ ಇವರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತೇಳಿ ತಹಶೀಲ್ದಾರ್ ಉಪವಿಭಾಗಾಧಿಕಾರಿಗೆ ಒಂದು ಲೆಟ್ರನ್ನು ಮಾಡ್ತಾರೆ. ಸೊ ಇದು ಕೂಡ ಸುಮ್ಮನೆ ಲೆಟ್ರ್ ಮಾಡ್ತಾರಾ? ಒಂದು ಕನಿಷ್ಠ ಜ್ಞಾನ ಬಿಡುವ ಅಧಿಕಾರಿಗಳಾದಂಥವ್ರಿಗೆ ಏನು ಹೇಳಿಕೆಯನ್ನು ಕೊಡಬೇಕು, ಏನಾಗಬೇಕು ಅಂತೇಳಿ ಅಂದರೆ ಇಲ್ಲಿ ಯಾವುದೋ ಒಂದು ಕಂಪನಿ ವಿರುದ್ಧ ಅಲ್ಲ, ನಾವೇನು ಹೇಳ್ತಿರುವಂಥದ್ದು ಅಲ್ಲಿಯ ರೈತರು ಸಾರ್ವಜನಿಕರು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಪ್ರತಿನಿತ್ಯ ಪತ್ರಿಕೆಗಳಲ್ಲಿ, ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಅಲ್ಲಿ ಆಗ್ತಿರುವಂಥ ಸಮಸ್ಯೆಗಳು, ವಿಂಡ್ ಫ್ಯಾನ್ ಕಂಪನಿಗಳಿಗೆ ರೈತರು ಕೊಟ್ಟಂತಹ ಜಮೀನುಗಳಿಂದ ಏನಾದ್ರು ಸಮಸ್ಯೆ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ಪ್ರತಿನಿತ್ಯ ಅಲ್ಲಿಯ ವರದಿಗಾರರು ವರದಿಯನ್ನು ಬರೀತಾ ಇದ್ದಾರೆ, ಸಾಮಾಜಿಕ ಹೋರಾಟಗಾರರು ಹೋರಾಟವನ್ನು ಮಾಡ್ತಿದ್ದಾರೆ. ಅಷ್ಟೆಲ್ಲ ಮಾಡಿದ್ರು ಕೂಡ ಜಿಲ್ಲಾಧಿಕಾರಿಗಳು ಈ ರೀತಿ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡ್ತಾರೆ. ಜೊತೆಗೆ ಅಲ್ಲಿ ಏನು ಅಕ್ರಮ ಅಂತಂದರೆ, ಒಂದು ಇದ್ರ ಬಗ್ಗೆ ಹೇಳ್ತೀನಿ ನಿಮಗೆ, ಕ್ರೆಡಲ್ ಅಂತ ಬರುತ್ತೆ, Karnataka resourceable power engine department ಅಂತ. ಅಂದರೆ ಕ್ರೆಡಲ್ ಏನು ಬರುತ್ತೆ, ಕ್ರೆಡಲಿಂದ ಒಂದು ಅನುಮತಿಯನ್ನು ತೆಗೆದುಕೊಳ್ಳುವಂಥದ್ದು. ನಾನು ಜಗಳೂರು ತಾಲೂಕಿನ ಇಷ್ಟು ವ್ಯಾಪ್ತಿಯಲ್ಲಿ ಇಷ್ಟು ಮೆಗಾವ್ಯಾಟಿನ ವಿಂಡ್ ಫ್ಯಾನ್ಗಳನ್ನು ಹಾಕ್ತೀನಿ ಅಂತೇಳಿ. ಸೊ ಕ್ರೆಡಲ್ಲು ಒಂದು 20ರಿಂದ 22 ಷರತ್ತುಬದ್ಧ ನಿಯಮಗಳನ್ನು, ಅಂದರೆ ಷರತ್ತುಬದ್ಧ ನಿಯಮಗಳನ್ನು ಅನ್ವಯಿಸಿ ಅಳವಡಿಸಿ ಒಂದು ಅನುಮತಿಯನ್ನು ಕೊಡುತ್ತೆ. ಓಕೆ, ನೀವು ಅಲ್ಲೋಗಿ ವಿಂಡ್ ಫ್ಯಾನನ್ನು ಅಳವಡಿಸಿ ಜಮೀನನ್ನು ಖರೀದಿ ಮಾಡುವಂಥದ್ದಾಗಿರ್ಬೋದು ಅಥವಾ ಏನೆಲ್ಲ ಒಂದು ಪ್ರೊಸೀಜರ್ ಇದೆ ಎಲ್ಲವನ್ನು ಫಾಲೋ ಮಾಡಿ ಅಂತೇಳಿ ಕ್ರೆಡಲ್ಲು ಅನುಮತಿಯನ್ನು ಕೊಡುತ್ತೆ. ಆದರೆ ಆ ಅನುಮತಿಯ ತೆಗೆದುಕೊಂಡ ತಕ್ಷಣ ನಾನು ಬಂದು ವಿಂಡ್ ಫ್ಯಾನ್ ಅಳವಡಿಸ್ತೀನಿ, ಸೊ ಚಾನ್ಸ್ ಇಲ್ಲ ಅದು. ಯಾಕಂದರೆ ಕ್ರೆಡಲ್ಲದಲ್ಲಿ ಷರತ್ತುಬದ್ಧ, ಈಗ ಇದೇ ಕ್ಲೀನ್ ಮ್ಯಾಕ್ಸ್ಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. 20/10/2023 ವಿನೋದ್ ಕುಮಾರ್ DM ಸರ್ಕಾರದ ಅಧೀನ ಕಾರ್ಯದರ್ಶಿ, ಇಂಧನ ಇಲಾಖೆ ಕ್ರೆಡಲ್ನವರು ಕ್ಲೀನ್ ಮ್ಯಾಕ್ಸ್ ಕಂಪನಿಗೆ ಕೊಟ್ಟಂತಹ ಒಂದು ಷರತ್ತುಬದ್ಧ ಅಂಶಗಳಿವು. ಇವೆಲ್ಲವನ್ನು ಫಾಲೋ ಮಾಡಿಬಿಟ್ಟು ನೀವು ವಿಂಡ್ ಫ್ಯಾನನ್ನು ಅಳವಡಿಕೆ ಮಾಡಬೇಕು ಅಂತೇಳಿ. ಇದರಲ್ಲಿ ಏನಿದೆ, ಇದರಲ್ಲಿ 19ನೇ ಅಂಶ, ಪ್ರಸ್ತಾವಿತ ಪವನ ವಿದ್ಯುತ್ ಘಟಕವನ್ನು ಸ್ಥಾಪಿಸಲು ಅಗತ್ಯವಿರುವ ಜಮೀನನ್ನು ಕರ್ನಾಟಕ ಭೂ ಕಾಯ್ದೆ 2ನೇ ತಿದ್ದುಪಡಿ ಅಧಿನಿಯಮ 2022 ಭೂ ಪರಿವರ್ತನೆಯಾದ ನಂತರವೇ ಕೃಷಿ ಜಮೀನನ್ನು ಕೃಷಿಯೇತರ ಉದ್ದೇಶಕ್ಕಾಗಿ ಬಳಕೆ ಮಾಡತಕ್ಕದ್ದು. It's a clear message ಇಂಧನ ಇಲಾಖೆಯಿಂದ ಕೊಟ್ಟಿರುವಂಥದ್ದು ಇದು. ಈ ಒಂದೇ ಒಂದು ಅಂಶವನ್ನು ಯಾರೂ ಕೂಡ ಫಾಲೋ ಮಾಡಿಲ್ಲ. ಸುಮಾರು 100-150ಕ್ಕೂ ಹೆಚ್ಚು ವಿಂಡ್ ಫ್ಯಾನ್ ಕಂಪ್ನಿಗಳು ಇವತ್ತಿಗೂ ಕೂಡ ಯಾವುದನ್ನು ಕೂಡ ಭೂ ಪರಿವರ್ತನೆ ಮಾಡಿಲ್ಲ. ರೈತರ ಜಮೀನನ್ನು ನೇರವಾಗಿ ಖರೀದಿ ಮಾಡುವಂಥದ್ದು ಅಥವಾ ಒಂದು ಒಡಂಬಡಿಕೆಯನ್ನು 30 ವರ್ಷಕ್ಕೋ 40 ವರ್ಷಕ್ಕೋ 60 ವರ್ಷಕ್ಕೋ ಒಡಂಬಡಿಕೆಯನ್ನು ಮಾಡಿಕೊಂಡು ಅಗ್ರಿಮೆಂಟನ್ನು ಮಾಡಿಕೊಂಡು ನೇರವಾಗಿ ವಿಂಡ್ ಫ್ಯಾನ್ಗಳನ್ನು ಅಳವಡಿಕೆ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ಕ್ಲಿಯರ್ ಆಗಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ, ಇವೆಲ್ಲವೂ ಕೂಡ ಅಕ್ರಮ ಅಳವಡಿಕೆ ಅಂತೇಳಿ. ಆದರೆ ಇದುವರೆಗೂ ತಹಶೀಲ್ದಾರ್ ಆಗಿರ್ಬೋದು, RI ಆಗಿರ್ಬೋದು, VA ಆಗಿರ್ಬೋದು, ಯಾರೊಬ್ಬರು ಕೂಡ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಮುಂದಾಗ್ತಾ ಇಲ್ಲ. ಎಲ್ಲರೂ ಮಾಡ್ತಾ ಇರೋದೇನು, ತಹಶೀಲ್ದಾರ್ ಕಂಪ್ಲೇಂಟ್ ಕೊಡ್ತೀನಪ್ಪ ನಾನು ನಾಳೆ ಹೋಗಿ. ಸೊ ತಹಶೀಲ್ದಾರ್ ಕಂಪ್ಲೇಂಟ್ ಕೊಟ್ಟರೆ ತಹಶೀಲ್ದಾರ್ ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ, ನಾನು ಯಾಕೆ ಕ್ರಮ ಕೈಗೊಳ್ಳಬಾರ್ದು ನಿಮ್ಮ ವಿರುದ್ಧ? ಕ್ರಮ ಕೈಗೊಳ್ಳಿ ಸ್ವಾಮಿ, ದಾಖಲಾತಿಗಳಿದಾವೆ ನಿಮ್ಮ ಹತ್ರ, ದಾಖಲಾತಿಗಳಿದಾವೆ, ಅಲ್ಲಿ ಅವ್ರು ಯಾವುದು ಕೂಡ ಫಾಲೋ ಮಾಡ್ತಿಲ್ಲ ಅನ್ನೋದಕ್ಕೆ ಎಲ್ಲ ದಾಖಲಾತಿಗಳು ಸರ್ಕಾರ ಕೊಟ್ಟಿರುವಂಥದ್ದು. ಇದು ಒಂದು ಕಂಡೀಷನ್ ಏನಿದೆ, ಆ ಯಾವ ಕಂಡೀಷನ್ಗಳು ಕೂಡ ಕ್ಲೀನ್ ಮ್ಯಾಕ್ಸ್ ಕಂಪನಿ ಇರ್ಬೋದು, ಅದು ಯಾವುದೇ ಕಂಪನಿಗಳು ಫಾಲೋ ಮಾಡ್ತಾ ಇಲ್ಲ.
ನೀವು ಯಾಕೆ ಕ್ರಮ ಕೈಗೊಳ್ಳಬಾರ್ದು ಇವ್ರ ವಿರುದ್ಧ? ನೋಟಿಸ್ ಕೊಡ್ತೀರಿ, ಯಾಕೆ ಕ್ರಮ ಕೈಗೊಳ್ಳಬಾರ್ದು ಅಂತೇಳಿ. ನಿಮಗೆಲ್ಲ ಅವಕಾಶ ಇದ್ರೂ ಕೂಡ ನೀವು ಅವರ ವಿರುದ್ಧ ಕ್ರಮ ಕೈಗೊಳ್ತಿಲ್ಲ ಅಂತಂದರೆ ನೀವೆಲ್ಲರೂ ಕೂಡ ಶಾಮೀಲಾಗಿದ್ದೀರಿ ಅಂತಂದೇಳಿ ಆ ಕಂಪನಿಗಳ ಜೊತೆ ಶಾಮೀಲಾಗಿ ರೈತರಿಗೆ ಅನ್ಯಾಯವನ್ನು ಮಾಡ್ತಾ ಇದ್ದೀರಿ. ಒಂದು ವೇಳೆ ಭೂ ಪರಿವರ್ತನೆ ಆಗಿ ಅದೆಲ್ಲವೂ ಆಗಲಿಕ್ಕೆ ಸಮಯ ತೆಗೆದುಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ವಿಂಡ್ ಫ್ಯಾನ್ ಕಂಪ್ನಿಗಳು ಅಡ್ವಾನ್ಸ್ ಆಗಿ ಇನ್ಸ್ಟಾಲೇಷನ್ ಮಾಡ್ತವೆ. ಒಂದು ವಿಂಡ್ ಫ್ಯಾನ್ ಇನ್ಸ್ಟಾಲೇಷನ್ ಮಾಡಿದ್ರೆ ತಿಂಗಳ ಕೋಟ್ಯಾಂತರ ರೂಪಾಯಿ ಇನ್ಕಮ್ ಇದೆ ಅವರಿಗೆ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಸರ್ಕಾರಕ್ಕೆ ತಾನೇ ಅಥವಾ ಅಧಿಕಾರಿಗಳಿಗೆ ಮಂತ್ಲಿ ಕೊಟ್ಟರೆ ಆಯಿತು, ಸೊ ಮಂತ್ಲಿ ಕೊಟ್ಟರೆ ನಾವು ಫಿಕ್ಸ್ ಮಾಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಕಂಪನಿಗಳಿರುವಂಥದ್ದು. ಹಾಗಾಗಿ ರೈತರು ಪ್ರಶ್ನೆ ಕೇಳ್ತಾ ಇರೋದು ಏನಂತಂದರೆ, ನಾವು ಒಬ್ಬ ರೈತ, ನಾನು ಯಾವುದೋ ಒಂದು ಸಣ್ಣ ಕೋಳಿ ಫಾರಮು ಅಥವಾ ಕುರಿ ಫಾರಮು ಏನೋ ಮಾಡ್ತೀನಿ ಅಂದರೆ ಗ್ರಾಮ ಪಂಚಾಯತಿಯಿಂದ NOC ಬೇಕು. NOC ಇಲ್ದಂಗೆ ನಾನು ಕೋಳಿ ಫಾರಮ್ ಮಾಡಿದ್ದೀನಿ ಅಂತಂದರೆ ಕೇಸ್ ಹಾಕ್ತೀರಿ, ಬಂದು ಶಟ್ಡೌನ್ ಮಾಡ್ತೀರಿ ಅದನ್ನು, ಕೋಳಿ ಫಾರಮನ್ನು. ಒಬ್ಬ ರೈತರ ಮೇಲೆ ತೋರಿಸುವಂಥ ಪೌರುಷವನ್ನು ನೀವು ಯಾಕೆ ಈ ಒಂದು ದೊಡ್ಡ ದೊಡ್ಡ ಕಂಪನಿಗಳ ಮೇಲೆ ತೋರಿಸಿಲ್ಲ ಅಂತೇಳಿ ಜನ ಕೇಳ್ತಾ ಇದ್ದಾರೆ. ಹಾಗಾಗಿ ಜಿಲ್ಲಾಧಿಕಾರಿಗಳೇ ಇದ್ರ ಬಗ್ಗೆ ಗಮನ ಹರಿಸಿ. ನಿಜಕ್ಕೂ ಕೂಡ ಜನ ನಿಮ್ಮನ್ನು ನಂಬಿದ್ದಾರೆ. ಯಾಕಂದರೆ ಇಡೀ ಜಿಲ್ಲಾಡಳಿತ ಅಂದರೆ ಜಿಲ್ಲೆಗೆ ನೀವು ಹೆಡ್, ಇದು ಸುಪ್ರೀಂ, ನೀವೇ ಸುಪ್ರೀಮು. ನಿಮ್ಮಂತಹ ಅಧಿಕಾರಿಗಳು ಈ ರೀತಿ ನಮಗೆ ಕಂಪ್ಲೇಂಟ್ ಬಂದಿಲ್ಲ, ಕಂಪ್ಲೇಂಟ್ ಬಂದರೆ ಮಾತ್ರ ನಾವು ಕ್ರಮ ಕೈಗೊಳ್ತೀವಿ ಅಂದರೆ ನಿಜಕ್ಕೂ ಕೂಡ ಇದು ಮೂರ್ಖತನದ ಹೇಳಿಕೆ ಅಂತ ಹೇಳ್ಬೋದು. ಹಾಗಾಗಿ ಕಂಪ್ಲೇಂಟ್ ನಿಮಗೆ ರಿಜಿಸ್ಟರ್ ಆಗಿದೆ, ಸುಮಾರು ಕಂಪ್ಲೇಂಟ್ಗಳು ಜಿಲ್ಲಾಧಿಕಾರಿ ಭವನಕ್ಕೆ, ಜಿಲ್ಲಾಡಳಿತಕ್ಕೆ ಬಂದು ತಲುಪಿದೆ. ಆದರೆ ವೈಯಕ್ತಿಕವಾಗಿ ಯಾರು ಡಾಕ್ಟರ್ MV Venkatesh ಅಂತ ಬರೆಯೋದಿಲ್ಲ. ಅದರಲ್ಲಿ ಜಿಲ್ಲಾಧಿಕಾರಿಗಳು Davanagere, ಚಿತ್ರದುರ್ಗ, Davanagere ಜಿಲ್ಲೆ ಈ ರೀತಿಯಾಗಿ ಒಂದು ಲೆಟರ್ನ ಮಾಡ್ತಾರೆ. ಹಾಗಾಗಿ ಇದನ್ನು ಗಂಭೀರವಾಗಿ ಪರಿಗಣನೆ ತೆಗೆದುಕೊಂಡು ಅಲ್ಲಿ ಆಗ್ತಿರುವಂತಹ ಅನ್ಯಾಯವನ್ನು, ರೈತರಿಗೆ ತುಂಬ ಜನಕ್ಕೆ ಜಮೀನು ಕೊಡಲಿಕ್ಕೆ ಇಷ್ಟ ಇಲ್ಲ, ಅಥವಾ ಆ ಜಮೀನಿನಿಂದ ಏನು ದೊಡ್ಡ ದೊಡ್ಡ ಬೃಹತ್ ಲಾರಿಗಳು ಹೋಗ್ತಾ ಇದ್ದಾವೆ, ಅಲ್ಲಿಂದ ಸಾಕಷ್ಟು ರೈತರಿಗೆ ಸಮಸ್ಯೆ ಆಗ್ತಿದೆ ಸ್ವಾಮಿ. ಅವ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ನಿಮ್ಮ ಅಧೀನ ಅಧಿಕಾರಿಗಳು ಯಾರಿದ್ದಾರೆ, ಉಪವಿಭಾಗಾಧಿಕಾರಿ ಇರ್ಬೋದು, ತಹಸೀಲ್ದಾರ್, RI, VA, ಅವರಿಗೆ ಸ್ಟ್ರಿಕ್ಟ್ಲಿ ಇನ್ಸ್ಟ್ರಕ್ಷನನ್ನು ಕೊಡಿ. ಯಾರು ಅಕ್ರಮವಾಗಿ ಪವನ ವಿದ್ಯುತ್ತನ್ನು ಅಳವಡಿಕೆ ಮಾಡ್ತಿದ್ದಾರೆ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಿ ತಕ್ಷಣಕ್ಕೆ ತೆಗೆಸುವಂಥ ಒಂದು ಕೆಲಸವನ್ನು ಮಾಡಿ. ಅದನ್ನು ಬಿಟ್ಟು ಕಂಪ್ಲೇಂಟ್ ಬಂದಿಲ್ಲ ಅಂತಂದೇಳಿ ನೀವೇ ಒಪ್ಕೊಂತೀರ ಅಂತಂದರೆ ಏನ್ರಿ ಸ್ವಾಮಿ ಇದು? ಜನ ಕೇಳ್ತಿದ್ದಾರೆ, ಜನ ಎಲ್ಲವನ್ನೂ ಅಬ್ಸರ್ವ್ ಮಾಡ್ತಾರೆ. ಹಾಗಾಗಿ ವಿಂಡ್ ಫ್ಯಾನ್ ಅಕ್ರಮ ಭಾಗ 1 ಅಂತಂದೇಳಿ ಒಂದು ಅಕ್ರಮದ ಬಗ್ಗೆ ನಾವು ನಿಮ್ಮ ಮುಂದೆ ತೆರೆದಿರುವಂಥ ಕೆಲಸವನ್ನು ಮಾಡ್ತೀವಿ. ನಾಳೆ ಮತ್ತೆ ಇನ್ನೊಂದು ಇದೇ ವಿಂಡ್ ಫ್ಯಾನ್ ಅಕ್ರಮದ ಎರಡನೇ ಆಯಾಮ, ಅಂದರೆ ಯಾವ ಯಾವ ರೀತಿಯಲ್ಲಿ ಅಕ್ರಮಗಳನ್ನು ಮಾಡ್ತಾರೆ, ಇವರನ್ನು ಹೇಳೋರು ಕೇಳೋರು ಯಾರು ಇಲ್ವಾ ಅಂತಂದೇಳಿ, ಅಂದರೆ ಬೆಕ್ಕಿನ ಕೊರಳಿಗೆ ಗಂಟೆಯನ್ನು ಕಟ್ಟೋರು ಯಾರು ಅನ್ನೋದ್ರ ಬಗ್ಗೆ ನಾಳಿನ ಸಂಚಿಕೆಯಲ್ಲಿ ಒಂದು ಚರ್ಚೆಯನ್ನು ಮಾಡ್ತಾ ಹೋಗ್ತೀನಿ, ಫೋಕಸನ್ನು ಮಾಡ್ತಾ ಹೋಗ್ತೀನಿ. ಇದು ಮೊದಲ ಅಧ್ಯಾಯ. ಎರಡನೇ ಭಾಗದಲ್ಲಿ ಮತ್ತೆ ವಿಂಡ್ ಫ್ಯಾನ್ ಅಕ್ರಮದ ಬಗ್ಗೆ ನಾವು ಧ್ವನಿ ಎತ್ತುತ್ತೀವಿ. ಸೊ ಯಾರಿಗೂ ನಾವು ಎದುರಂತ ಮಾತಿಲ್ಲ, ಯಾಕಂದರೆ ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದ್ದಾವೆ. ನಾವು ಯಾವುದೋ ಕೂತ್ಕೊಂಡು ಇಲ್ಲಿ ಸುಮ್ಮನೆ ಬುರುಡೆ ಹೊಡಿತಾ ಇಲ್ಲ, ನಾವು ಎಲ್ಲ ಡಾಕ್ಯುಮೆಂಟ್ ಇಟ್ಕೊಂಡು ನಾವು ಮಾತಾಡ್ತಿದ್ದೀವಿ. ಹಾಗಾಗಿ ಇದು ನಿಜಕ್ಕೂ ಕೂಡ ಜಿಲ್ಲಾಡಳಿತಕ್ಕೆ ಒಂದು ಚಾಲೆಂಜ್ ಆಗ್ತೀನಿ. ನಾನು ಬೇಕಿದ್ರೆ ನಾನು ಬಂದು ನಾನೇ ಸ್ಪಾಟಲ್ಲಿ ತೋರಿಸ್ತೀನಿ ಎಷ್ಟು ಅಕ್ರಮಗಳಾಗ್ತೇವೆ ಅಂತಂದೇಳಿ. ಯಾಕೆ ನಿಮ್ಗೆ ಕ್ರಮ ಕೈಗೊಳ್ಳಕ್ಕಾಗ್ತಿಲ್ಲ? ಸಣ್ಣ ಪುಟ್ಟ ರೈತರ ಮೇಲೆ ಕ್ರಮಗಳು ಅಂತ ನೀವು ಯಾಕೆ ದೊಡ್ಡ ದೊಡ್ಡ ಕಂಪ್ನಿಗಳ ಮೇಲೆ ಕ್ರಮ ಕೈಗೊಳ್ಳಿಲ್ಲ ನಾವು ಪ್ರಶ್ನೆಯನ್ನು ಮಾಡ್ತೀವಿ. ನಿಜಕ್ಕೂ ಕೂಡ ಈ ಒಂದು ಅಕ್ರಮ ನಿಲ್ಲರೂ ಕೂಡ one kannada news ಧ್ವನಿ ಎತ್ತುತ್ತೆ, ಯಾವುದೇ ಕಡೆಗೂ ನಾವು ನಿಲ್ಲಿಸೋದಿಲ್ಲ. ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಎರಡನೇ ಅಧ್ಯಾಯದಲ್ಲಿ ಅಲ್ಲಿಯ ಎರಡನೇ ಅಕ್ರಮದ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ one kannada news.